ನಮಸ್ಕಾರ ಸ್ನೇಹಿತರೆ, ಹೀಗೆ ಒಂದ್ ಸಣ್ಣ ಸಂಸ್ಕೃತ ಸುಭಾಷಿತ ನೆನಪಾಯ್ತು. ಏನು ಅಂತಂದ್ರೆ, ಪರೋಪಿ ಹಿತವಾನ್ ಬಂಧುಹು ಬಂಧುರಪ್ಯಹಿತ ಪರಃ ಅಹಿತೋ ದೇಹಜೋ ವ್ಯಾಧಿಹಿ ಹಿತಮಾರಣ್ಯಂ ಔಷಧಂ ಅಂತ. ಎಷ್ಟ್ ಚೆನ್ನಾಗಿದೆ ಅಂತಂದ್ರೆ, ನಮ್ಮ ಬಂಧುಗಳು ಸಂಬಂಧಿಕರು ಅನ್ಕೊಂಡಿರ್ತೀವಲ್ಲ, ಅವರು ನಮಗೆ ಕೆಲವು ಸರಿ ಕೆಟ್ಟದನ್ನೇ ಮಾಡಬಹುದು, ಆದ್ರೆ ನಮ್ ತುಂಬಾ ಹತ್ರ ಇರಬಹುದು, ಆದ್ರೆ ಕೆಟ್ಟದನ್ನ ಮಾಡಬಹುದು. ಆದ್ರೆ ಎಲ್ಲೋ ದೂರದಲ್ಲಿರೋರು ಕೆಲವು ಸರಿ ಅವ್ರು ಯಾರು ಅಂತಲೇ ನಮಗ್ ಗೊತ್ತಿರಲ್ಲ, ಆದ್ರೆ ಅವರು ನಮಗೆ ಸಹಾಯ ಮಾಡ್ತಾ ಇರಬಹುದು ಅಂತ ಸುಭಾಷಿತ. ಅದಕ್ಕೆ ಒಂದ್ ಸಣ್ಣ ಉದಾಹರಣೆ ಕೊಡ್ತಾರೆ, ಎಷ್ಟ್ ಚೆನ್ನಾಗಿದೆ ಅಂತಂದ್ರೆ, ಅಹಿತೋ ದೇಹಜೋ ವ್ಯಾಧಿ ಅಂದ್ರೆ ನಮ್ಮ ದೇಹದಲ್ಲೇ ಇರುವಂತ ಕಾಯಿಲೆ ಏನಿದೆ ಅದು ನಮ್ಮ ದೇಹದಲ್ಲೇ ಇರುತ್ತಾನೆ. ನಮ್ಮ ಸಂಬಂಧಿಕರು ಆಕ್ಚುಲ್ ಆಗಿ ನಮ್ಮ ದೇಹದಲ್ಲೇ ಇರುವ ಒಂದು ಕಾಯಿಲೆ ನಮಗ್ ತೊಂದರೆ ಕೊಡುತ್ತೆ. ಆದರೆ ಹಿತಮಾರಣ್ಯ ಔಷಧಂ ಅಂದ್ರೆ ಎಲ್ಲೋ ಕಾಡಿನಲ್ಲಿ ಅರಣ್ಯದಲ್ಲಿ ಬೆಳೆದಿರುವಂತಹ ಗಿಡಮೂಲಿಕೆಗಳು ಔಷಧಿಗಳು ನಮಗೆ ಸಹಾಯ ಮಾಡುತ್ತೆ. ಎಷ್ಟ್ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಹೀಗೆ ತುಂಬಾ ನಮಗ್ ಹತ್ತಿರದವರು ಅನ್ಕೊಂಡವರು ಕೆಲವು ಸರಿ ತೊಂದರೆ ಕೊಡ್ತಾ ಇರ್ಬೋದು, ಯಾರೋ ತುಂಬಾ ದೂರ ಇರೋರು ನಮಗ್ ಸಹಾಯ ಮಾಡ್ತಾ ಇರ್ಬೋದು. ಇದನ್ನ ನಾವು ಪ್ರತಿನಿತ್ಯ ಕಾಣ್ತೀವಿ. ಮನ್ಸಿಗೆ ಬೇಜಾರ್ ಕೂಡ ಆಗತ್ತೆ ಅಲ್ಲ, ತುಂಬಾ ಹತ್ತಿರದವರು ಇವರೇನಪ್ಪ ಹಿಂಗಿದ್ದಾರೆ, ಎಲ್ಲೋ ದೂರದಲ್ಲಿರೋರು ಅವ್ರು ಸಹಾಯ ಮಾಡ್ತಾರೆ ಅಂತ. ಬೇಜಾರ್ ಮಾಡ್ಕೊಳ್ಳೋ ಬದಲು ಸಂತೋಷ ಪಡೋಣ ಅಲ್ವಾ. ಎಲ್ಲೋ ದೂರದಲ್ಲಿರೋರು ನಮಗ್ ಸಹಾಯ ಮಾಡ್ತಿದಾರೆ ಅಂದ್ರೆ ಆ ದೇವ್ರು ಅವ್ರು ನಮ್ಮ ಹತ್ರ ಕಳಿಸಿದ್ದಾರೆ. ಆದ್ರಿಂದ ಈ ಸಂಬಂಧಗಳು ಸಂಬಂಧಗಳು ಆಗಬಾರ್ದು ಅಲ್ವಾ, ನಿಜವಾಗ್ಲೂ ಸಂಬಂಧಗಳೇ ಆಗ್ಬೇಕು. ಆದಾಗ ಎಲ್ಲ ಚೆನ್ನಾಗೇ ಇರುತ್ತೆ. ಆದ್ರೆ ನಮ್ಮ ಹತ್ತಿರದವರು ನಮಗ್ ಸಹಾಯ ಮಾಡ್ತಾರೋ ಮಾಡಲ್ವೋ, ದೂರದವರು ನಮಗ್ ಸಹಾಯ ಮಾಡ್ತಾರೋ ಮಾಡಲ್ವೋ, ಎಲ್ಲಾನು ಮರ್ತು ಬಿಡೋಣ ಒಂದಕ್ಕೆ ಸೆಕೆಂಡ್ ಅಲ್ಲಿ. ನಾವು ಎಲ್ಲರಿಗೂ ಒಳಿತಾಗ್ಲಿ ಅಂತಲೇ ಬಯಸೋಣ ಅಲ್ವಾ. ನಾವಂತೂ ಎಲ್ಲರಿಗೂ ಸಹಾಯ ಮಾಡಕ್ಕೆ ಹೋಗೋಣ ಅಲ್ವಾ. ಅದಕ್ಕೇನೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಇದ್ಬಿಡೋಣ ಅಲ್ವಾ ಸ್ನೇಹಿತರೆ. Thank you so much for listening. Thank you.